ಪ್ರಭುಲಿಂಗೇಶ್ವರರನ್ನ ಹೃದಯದ ಗರ್ಭದಲ್ಲಿ ಸ್ಮರಿಸ್ತಾ, ಪ್ರಭುಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಪುಷ್ಪಾತಾಯಿ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ನೇತೃತ್ವದಲ್ಲಿ ಇವತ್ತಿನ ಈ ದಿನ ಮಧ್ಯಾಹ್ನದ ಸಮಯದಲ್ಲಿ ಆಯೋಜನೆಗೊಂಡಿರ್ತಕ್ಕಂತಹ ಅತ್ಯದ್ಭುತವಾಗಿರುವಂತಹ ಒಂದು ವಿನೂತನ ಕಾರ್ಯಕ್ರಮ, ಅದು ಸ್ಟಾರ್ ಅವಾರ್ಡಿಂಗ್ ಸೆರೆಮನಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಗಳಾಗಿರುವ ಶ್ರೀಯುತ why we Hatti sir ಅವರೇ, ಹಾಗೂ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಶಾಲಾ ನಿರ್ದೇಶಕರಾಗಿರುವ ಆಗಿರುವ ಡಾಕ್ಟರ್ ಎಸ್ ಎಸ್ ಹುಲಿ ಸರ್ ಅವರೇ, ಹಾಗೂ ಈ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರೇ, ಹಾಗೂ ಸಭೆಯ ಕೇಂದ್ರ ಬಿಂದುಗಳಾಗಿರುವಂತಹ ಎಲ್ಲ ನನ್ನ ನೆಚ್ಚಿನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸೊ ತಮಗೆಲ್ಲ ಈಗಾಗಲೇ ಕಾರ್ಯಕ್ರಮದ ಉದ್ದೇಶ ಏನು ಅನ್ನುವಂಥದ್ದು ಗೊತ್ತಿರ್ತದ. ಆದ್ರೂ ಕೂಡ ವಾಡಿಕೆಯಂತೆ ಕಾರ್ಯಕ್ರಮದ ಒಂದು ಉದ್ದೇಶ ಏನು, ಯಾಕೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸ್ಟಾರ್ ಅವಾರ್ಡಿಂಗ್ ಸೆರೆಮನಿ ಅನ್ನುವಂಥ ಕಾರ್ಯಕ್ರಮವನ್ನ ಮಕ್ಕಳಲ್ಲಿರ್ತಕ್ಕಂಥ ಶೈಕ್ಷಣಿಕ ಸಾಧನೆಯನ್ನ ಗುರುತಿಸಿ ನೀಡುವಂತಹ ಒಂದು ಪ್ರಶಸ್ತಿಯನ್ನ ಅಥವಾ ಸ್ಟಾರ್ ಅನ್ನ ನೀಡುವಂತಹ ಒಂದು ಕಾರ್ಯಕ್ರಮ. ಯಾವುದರ ಆಧಾರದ ಮೇಲೆ ಮಕ್ಕಳನ್ನು ಇಲ್ಲಿ ನಾವು ಅಳತೆ ಮಾಡ್ತೀವಿ ಅಂತಂದ್ರೆ, ಮಕ್ಕಳು ತೆಗೆದುಕೊಳ್ಳತಕ್ಕಂತಹ ಮಾರ್ಕ್ಸ್ಗಳು. ಇಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ಎರಡು ಅವಧಿಯ ಪರೀಕ್ಷೆಗಳನ್ನು ನಾವು ನಡೆಸ್ತೀವಿ ಶಾಲೆಯಲ್ಲಿ. ಒಂದು ಎಸ್ ಎ ಒನ್ ಅಂತೇಳಿ, ಇನ್ನೊಂದು ಎಸ್ ಎ ಟೂ ಅಂತೇಳಿ. ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳು, ಅಂದ್ರ ಎಂಬತ್ತೈದಕ್ಕಿಂತಲೂ ಪ್ರತಿಶತ ಹೆಚ್ಚಿಗಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಇವತ್ತ ಸ್ಟಾರ್ ಅನ್ನ ಪಡಿತಾ ಇರುವಂತದ್ದು.
ಮೊದಲನೇದಾಗಿ ಗೋಲ್ಡನ್ ಸ್ಟಾರ್ ಅನ್ನು ಕೊಡ್ತಾ ಇವಿ. ಅದು ತೊಂಬತ್ತೈದಕ್ಕಿಂತ ಮೇಲ್ಪಟ್ಟಂತ ವಿದ್ಯಾರ್ಥಿಗಳು, ಅಬೋ ನೈಂಟಿ ಫೈವ್ ಇತ್ತಂದ್ರ ಅಂತ ಮಕ್ಕಳಿಗೆ ಗೋಲ್ಡನ್ ಸ್ಟಾರ್ ಅನ್ನ ಕೊಡ್ತಾ ಇದೀವಿ. ಈ ಬಾರಿ ಅಂತಹ ಹತ್ತು ವಿದ್ಯಾರ್ಥಿಗಳು ಗೋಲ್ಡನ್ ಸ್ಟಾರ್ ಅನ್ನ ಪಡಿತಾ ಇದ್ದಾರೆ. ಹಾಗೇನೆ ತೊಂಬತ್ತರಿಂದ ತೊಂಬತ್ತೈದು ಪ್ರತಿಶತ ಅಂದ್ರೆ ತೊಂಬತ್ನಾಲ್ಕು ಪಾಯಿಂಟ್ ಫೈವ್ ಆಗಿ ತೊಂಬತ್ನಾಲ್ಕು ಪಾಯಿಂಟ್ ಫೋರ್ ಪರ್ಸೆಂಟ್ ಸೇರಿದ್ದವ್ರಿಗೆ, ಸೊ ಅಲ್ಲಿ ತನಕ ಇರುವಂತ ಮಕ್ಕಳಿಗೆ ಗ್ರೀನ್ ಸ್ಟಾರ್ ಅನ್ನು ಕೊಡ್ತೀವಿ. ಸೊ ಗ್ರೀನ್ ಸ್ಟಾರ್ ಅನ್ನು ಪಡೆದಿರ್ತಕ್ಕಂಥ ಒಟ್ಟು ಮಕ್ಕಳ ಸಂಖ್ಯೆ ಹದಿನೆಂಟು, ಹಾಗೇನೆ ಸಾರಿ ಹತ್ತೊಂಬತ್ತು. ಇನ್ನು ಬ್ಲೂ ಸ್ಟಾರ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಏಯ್ಟಿ ಫೋರ್ ಪಾಯಿಂಟ್ ಫೈವ್ ರಿಂದ ನೈಂಟಿ ತನಕ, ಅಂದ್ರೆ ಏಯ್ಟಿ ನೈನ್ ಪರ್ಸೆಂಟ್ ತನಕ ಇರ್ತಕ್ಕಂಥ ಮಕ್ಕಳಿಗೆ ಬ್ಲೂ ಸ್ಟಾರ್ ಅನ್ನು ಕೊಡ್ತಾ ಇದೀವಿ. ಅಂತವ್ರು ಮೂವತ್ತೆರಡು ಜನ ವಿದ್ಯಾರ್ಥಿಗಳಿದ್ರಿ. ಸೊ ಅಲ್ಲಿ ಟೋಟಲ್ ಆಗಿ ಅರವತ್ತೊಂದು ಜನ ಈ ಒಂದು ಪ್ರಶಸ್ತಿಯಲ್ಲಿ ಇವತ್ತ ಭಾಗವಹಿಸಿ ಆ ಒಂದು ಸ್ಟಾರ್ ಅನ್ನ ಪಡಿತಾ ಇದ್ದೀವಿ. ಅದರೊಟ್ಟಿಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾಗಿ ಪ್ರತಿ ವಾರ ನಡೀತಕ್ಕಂಥ ಟಾರ್ಗೆಟ್ ಸಿಕ್ಸ್ ಟ್ವೆಂಟಿ ಫೈವ್ ಉದ್ದೇಶವನ್ನು ಇಟ್ಟುಕೊಂಡು ಮಕ್ಕಳಿಗೆ ಪ್ರತಿ ದಿನಕ್ಕೆ ಒಂದೊಂದು ಪ್ರಶ್ನೆ, ವಾರಕ್ಕೊಂದು ಪರೀಕ್ಷೆಯನ್ನ ನಡೆಸ್ತಾ ಇರುವಂತದ್ದು. ಅಲ್ಲಿ ಐದು ಜನ ವಿದ್ಯಾರ್ಥಿಗಳು, ಸಾರಿ ಆರು ಜನ ವಿದ್ಯಾರ್ಥಿಗಳು ಈ ಬಾರಿ ಎಸ್ ಎಲ್ ಸಿ ಅದು ಒಂದು ವಿಭಾಗ, ವಿಶೇಷವಾಗಿ ವಿನಯ್ ವರ್ಗದ ವಿದ್ಯಾರ್ಥಿಗಳಿಗೆ ಇವತ್ತ ಸ್ಟಾರ್ ವಿತರಣೆ ನಿನ್ನೆ ಆಗ್ಬೇಕಾಗಿತ್ತು. ಸೊ ಆ ಎಲ್ಲ ವಿದ್ಯಾರ್ಥಿಗಳು ಬಂದು, ಇಲ್ಲ ಸರ, ನಮಗೂ ಕೂಡ ಸ್ಟಾರ್ ಅವಾರ್ಡ್ ದಿನ ಆ ಅವಾರ್ಡ್ ನಮಗೂ ಕೊಡ್ರಿ ಅಂತೇಳಿ ಕೇಳ್ಕೊಂಡಾಗ ನಾನು ಕೂಡ ಅಷ್ಟ ಸ್ವ ಸಂತೋಷದಿಂದ ಒಪ್ಕೊಂಡು, ಆಯ್ತಮ್ಮ, ಮ್ಯಾನೇಜ್ಮೆಂಟ್ ಅವ್ರು ಬರ್ಲಿಕ್ಕೆ ಒಪ್ಕೊಂಡಾರ, ನಿಮ್ಗೂ ಕೂಡ ಅದ ಸಮಾರಂಭದಾಗ ಕೊಡೋಣ, ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ ನಿಮ್ ಸ್ಟಾರ್ ಎರಡ್ ಮೂರ್ ದಿನ ಲೇಟ್ ಆಗ್ತೈತಿ, ಪೋಸ್ಟ್ಪೋನ್ ಆಗ್ತೈತಿ, ಪರವಾಗಿಲ್ಲ ಅಂದ್ರೆ ಇಲ್ಲ ಸರ, ಏನ್ ತೊಂದ್ರೆ ಇಲ್ಲ, ಎರಡ್ ದಿನ ಲೇಟ್ ಆದ್ರೂ ಚಿಂತಿಲ್ಲ, ನಮಗ್ ಸ್ಟಾರ್ ಅವಾರ್ಡ್ ದಿನ ನಮಗೂ ಅವಾರ್ಡ್ ಅನ್ನು ವಿತರಣೆ ಮಾಡ್ರಿ ಅಂತ ಹೇಳಿ. ಸೊ ಅಂತ ಆರು ಜನ ವಿದ್ಯಾರ್ಥಿಗಳು ಇವತ್ತ ಸ್ಟಾರ್ ಪರ್ಫಾರ್ಮೆನ್ಸ್ ವಿನ್ನರ್ ಆಗಿ ಆಯ್ಕೆ ಆಗಿರುವಂತವ್ರು. ಅದರಲ್ಲಿ ಒಬ್ಬರು ವಿದ್ಯಾರ್ಥಿ ಸ್ಪೋರ್ಟ್ಸ್ ಹೋಗಿರೋ ಕಾರಣ ಐದು ಜನ ವಿದ್ಯಾರ್ಥಿಗಳಿಗೆ ಸ್ಟಾರ್ ಪರ್ಫಾರ್ಮೆನ್ಸ್ ಅವಾರ್ಡ್ ಅನ್ನ ನೀಡ್ತಾ ಇದ್ದೀವಿ. ಒಟ್ಟಾರೆ ಇದರ ಉದ್ದೇಶ ಇಷ್ಟ, ಮಕ್ಕಳನ್ನ ಕಲಿಕೆಯಲ್ಲಿ ಮತ್ತಷ್ಟು ಆಸಕ್ತಿದಾಯಕವಾಗಿ ಮಾಡುವ ನಿಟ್ಟಿನೊಳಗ ಹೆಚ್ಚು ಹೆಚ್ಚು ಅವರು ಆ ಕಲಿಕೆಯಲ್ಲಿ ಭಾಗವಹಿಸಬೇಕು ಅನ್ನುವಂತ ಒಂದು ಘನ ಉದ್ದೇಶವನ್ನು ಇಟ್ಕೊಂಡು ಸಂಸ್ಥೆ ಇಂಥ ಒಂದು ವಿನೂತನ ಕಾರ್ಯಕ್ರಮವನ್ನ ಗೌರಿ ಮೇಡಮ್ ಅವರು ಡೈರೆಕ್ಟರ್ ಆಗಿದ್ದಂತ ಸಂದರ್ಭದೊಳಗ ಪರಿಚಯ ಮಾಡಿದ್ರು. ಹುಲಿ ಸರ್ ಅವರು, ಗೌರಿ ಮೇಡಮ್ ಅವರು ಹೊಸದಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ, ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಇದು. ನಮ್ಮ ಶಾಲೆಯ ವಾರ್ಷಿಕ ಯೋಜನೆಯಲ್ಲಿ ಆನ್ಯುವಲ್ ಡೇ ಅಂದ್ರೆ ಗ್ಯಾದರಿಂಗ್ ಅಂತ ಏನ್ ಕರಿತೀವಿ, ಅದನ್ನು ಹೊರತುಪಡಿಸಿದ್ರ ಅತ್ಯಂತ ವೈಭವಪೂರಿತವಾಗಿ ನಡೀತಕ್ಕಂಥ ಕಾರ್ಯಕ್ರಮನ ಈ ಸ್ಟಾರ್ ಅವಾರ್ಡ್.
ಇದರಲ್ಲಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳು ಕಾಲಾನುಕ್ರಮದಲ್ಲಿ ಭಾಗವಹಿಸ್ತಾ ಇದ್ರು. ಸೊ ಇವತ್ತಿನ ಪ್ರಸ್ತುತ ಸ್ಥಿತಿಗತಿಯಲ್ಲಿ ಅವರ ಲಭ್ಯತೆ ನಮ್ಗೆ ಬಹಳ ಕಡಿಮೆ ಆಗಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಅವರ ಶುಭ ಹಾರೈಕೆಯೊಂದಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿವಿ. ವಿದ್ಯಾರ್ಥಿಗಳು ಈ ಒಂದು ಸ್ಥಿತಿಗತಿಯನ್ನ ಅರ್ಥೈಸ್ಕೊಂಡು ಸ್ಟಾರ್ಗಳನ್ನ ಪಡಿಬೇಕು. ಇನ್ನು ಮುಂದಿನ ದಿನಮಾನಗಳಲ್ಲಿ ಬಹುಶಃ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಇನ್ನ ಈ ಸ್ಟಾರ್ ಅವಾರ್ಡ್ ಸಿಗಂಗಿಲ್ಲ, ಇದು ಅವರಿಗೆ ಕೊನೆಯದಾಗಿರ್ತೈತಿ. ಅವರಿಗೆ ಸ್ಟಾರ್ ಅವಾರ್ಡ್ ಬದಲಾಗಿ ಸನ್ಮಾನ ಮತ್ತು ನಗದು ಪುರಸ್ಕಾರನ ಇರ್ತೈತಿ. ಯಾರ ಟಾಪ್ ತ್ರೀ ಬರ್ತಾರ ಅಂತ ವಿದ್ಯಾರ್ಥಿಗಳು ಅಂತ ಒಂದು ಸುವರ್ಣ ಅವಕಾಶವನ್ನ ಈ ಒಂದು ಸಂಸ್ಥೆ ತಮಗ ಮಾಡಲಿದೆ. ಹಾಗಾಗಿ ಸ್ಟಾರ್ ಪಡಿತಕ್ಕಂತ ಎಲ್ಲ ವಿದ್ಯಾರ್ಥಿಗಳು ಎರಡನೇ ಸೆಮಿಸ್ಟರ್ಗಳು ಈಗ ಏನ್ ಪ್ರಚಲಿತ ಎರಡನೇ ಸೆಮಿಸ್ಟರ್ಗಳಿಗೂ ಕೂಡ ಹೆಚ್ಚು ಅಂಕಗಳನ್ನು ಪಡೆದು ಮತ್ತಷ್ಟು ಜನ ಸ್ಟಾರ್ ಅನ್ನ ಪಡ್ಕೋಬೇಕು. ಬಹಳಷ್ಟು ಜನ ವಿದ್ಯಾರ್ಥಿಗಳು ಸ್ವಲ್ಪದೊಳಗ ಸ್ಟಾರ್ ನಿಂದ ವಂಚಿತರಾಗಿದ್ದಾರೆ. ನಿಮ್ ಫೀಲಿಂಗ್ಸ್ ನಮ್ಗೆ ಅರ್ಥ ಆಗ್ತದೆ, ಬಟ್ ಅದನ್ನ ನಾವು ಬೇರೆ ರೀತಿ ಕನ್ಸರ್ನ್ ಮಾಡಿ ನಿಮಗೆ ಸ್ಟಾರ್ ಕೊಟ್ಟಿವಿ ಅಂದ್ರೆ ಅದಕ್ಕೆ ವ್ಯಾಲ್ಯೂ ಇರಂಗಿಲ್ಲ. ಉದಾಹರಣೆಗೆ ಇವತ್ತೊಂದು ಮಗು ಎಂಬತ್ನಾಲ್ಕು ಪಾಯಿಂಟ್ ತರ್ಟಿ ತ್ರೀ ಪರ್ಸೆಂಟ್ ಮಗುದಾನ, ಅವನಿಗೆ ಇನ್ನು ಒಂದ ಪರ್ಸೆಂಟ್ ಒಂದ ಮಾರ್ಕ್ಸ್ ಕೊಟ್ರ ಆರ್ ಸಬ್ಜೆಕ್ಟ್ ಒಳಗೆ ಯಾರೋ ಒಬ್ಬರ ಮಾರ್ಕ್ಸ್ ಕೊಟ್ಟರು ಕೂಡ ಅವ್ನು ಬ್ಲೂ ಸ್ಟಾರ್ ಅರ್ಹತೆಯನ್ನು ಪಡಿತಿದ್ದ. ಅವ್ರ ಟೀಚರ್ಸ್ ನನ್ ಕೇಳಿದ್ರು, ಆದ್ರೆ ನಾವು ಏನ ಕಾರಣಕ್ಕೂ ಒಪ್ಕೋಲಿಲ್ಲ. ಯಾಕಂದ್ರ ಮಕ್ಕಳಿಗೆ ಇವತ್ತಿನ ಸ್ಪರ್ಧಾತ್ಮಕ ಯುಗದೊಳಗ ಒಂದು ಮಾರ್ಕ್ಸ್ ಅಲ್ಲ ಒಂದು ಡಿಜಿಟ್ ಕೂಡ ಯಾವ ರೀತಿ ಇಂಪಾರ್ಟೆಂಟ್ ಐತಿ ಅನ್ನೋದು ಮಕ್ಕಳಿಗೆ ಏನಾಗಬೇಕಾಗಿತ್ತಂದ್ರೆ ಇವತ್ತ ಗೊತ್ತಾಗಬೇಕು. ಯಾಕಂದ್ರ ಅಂತ ಒಂದು ಸ್ಪರ್ಧೆಯೊಳಗ ನಾವು ಇವತ್ತು ಅದೀವಿ. ಆ ಕಾರಣಕ್ಕಾಗಿ ಯಾವುದೇ ಮಗುವಿಗೆ ಕಡಿಮೆ ಮಾರ್ಕ್ಸ್ ಬಂದ್ರೂ ಕೂಡ ನಾವು ಎಲ್ಲೋ ಒಂದು ಮಾರ್ಕ್ಸ್ ಹಾಕಿ ಎಲ್ಲೋ ಒಂದು ಅರ್ಧ ಮಾರ್ಕ್ಸ್ ಕೊಟ್ಟು ಸ್ಟಾರ್ ಸಂಖ್ಯೆಯನ್ನು ಹೆಚ್ಚು ಮಾಡುವಂತ ಪ್ರವೃತ್ತಿಯನ್ನ ನಾವು ಅಳವಡಿಸ್ಕೊಂಡಿಲ್ಲ. ಹಾಗಾಗಿ ಆ ವಿದ್ಯಾರ್ಥಿಗಳಿಗೆ ತಮ್ಮ ಲಕ್ಷ್ಯಕ್ಕೆ ಏನಿರ್ಬೇಕು ಅಂತಂದ್ರ ಒಂದು ಮಾರ್ಕ್ಸ್ ನಿಂದ ಇವತ್ತು ಸ್ಟಾರ್ ಹೋಗಿರ್ಲೆ ಅದ ಒಂದು ಮಾರ್ಕ್ಸ್ ಅನ್ನ ಈ ಬರುವಂತ ಸೆಮಿಸ್ಟರ್ನಲ್ಲಿ ತಗೊಂಡು ಸ್ಟಾರ್ ಪಡೆದ ತೀರ್ತನು ಅನ್ನುವಂತಹ ಒಂದು ಅಚಲವಾಗಿರ್ತಕ್ಕಂಥ ನಂಬಿಕೆ ಮತ್ತು ವಿಶ್ವಾಸ ನಿಮ್ಮಲ್ಲಿ ಇತ್ತಂದ್ರ ಸ್ಟಾರ್ ನಿಮಗೂ ಕೂಡ ಬಂದ ಬರ್ತದ. ಆ ದಿಶೆ ಒಳಗ ನಿಮ್ಮ ಪ್ರಯತ್ನ ನಿರಂತರವಾಗಿರ್ಬೇಕು. ಇಲ್ಲಿ ವಿಶೇಷವಾಗಿ ಸ್ಟಾರ್ ಪಡೆದಂತವ್ರೊಳಗ ನಮ್ಮ ಹುಡುಗಿಯರ ಸಂಖ್ಯೆ ಜಾಸ್ತಿ. ಈಗ ನೀವೆಲ್ಲ ಮ್ಯಾಲ್ ಸ್ಟೇಜ್ ಮೇಲೆ ಬರ್ತಾರ ನೋಡಿ, ನೀವು ಕ್ಲಾಸ್ನಾಗ ಒಬ್ರು ಇಬ್ರು ಅಷ್ಟ ಹುಡುಗರು ಬಿಟ್ರೆ ಎಲ್ಲಾರು ಏನಿದಾರಪ್ಪ ಅಂತಂದ್ರ ವಿದ್ಯಾರ್ಥಿನಿಯರ. ಬಹಳ ಸಂತೋಷದ ವಿಷಯ ಮತ್ತ ಅಷ್ಟ ಖೇದಕರ ಸಂಗತಿ. ಯಾಕಂದ್ರೆ ಸಮಾನವಾಗಿರ್ತಕ್ಕಂಥ ಅವಕಾಶಗಳಿದ್ದಾಗ ಒಂದೇ ವರ್ಗ ಕೊಠಡಿಯಲ್ಲಿ ಒಬ್ಬರೇ ಶಿಕ್ಷಕರು ಹೇಳುವಂತ ಪಾಠ ಪ್ರವಚನವನ್ನು ಆಲಿಸಿ ತೆಗೆದುಕೊಳ್ಳುವಂತ ಮಾರ್ಕ್ಸ್ಗಳಲ್ಲಿ ಮಾತ್ರ ಏನಾಗೈತೆ ಅಂದ್ರ ವ್ಯತ್ಯಾಸ. ಯಾಕೆ ಹಂಗಾಗ್ತೈತಿ ಅಂತಂದ್ರ ನಿಮ್ಮಲ್ಲಿರುವಂತಹ ಏಕಾಗ್ರತೆಯ ಕೊರತೆ, ಕೇಳಿದ್ದನ್ನು ಮನೆಗೆ ಹೋಗಿ ಮನನ ಮಾಡದೇ ಇರುವುದು, ಓದಿನಲ್ಲಿರುವಂತಹ ಆಸಕ್ತಿ ಕಡಿಮೆಯಾಗಿ ಬೇರೆ ಇತರೆ ಚಟುವಟಿಕೆಗಳಲ್ಲಿ ನೀವು ಹೆಚ್ಚಿಗೆ ಏನಪ್ಪಾ ಅಂತಂದ್ರ ಆಸಕ್ತಿಯನ್ನು ವಹಿಸ್ತಾ ಇರೋದು. ಇದಕ್ಕ ಇದೊಂದು ಕಾರಣ. ಹಾಗಾಗಿ ವಿದ್ಯಾರ್ಥಿಗಳು ಕೂಡ ಬರುವಂತಹ ದಿಶೆಯೊಳಗ ನೀವು ಕೂಡ ಹೆಚ್ಚು ಹೆಚ್ಚು ಅಭ್ಯಾಸದಲ್ಲಿ ತಲ್ಲೀನರಾಗಿ ಈ ಸ್ಟಾರ್ಗಳನ್ನ ಪಡಿಬೇಕು. ಅತಿ ಹೆಚ್ಚು ಸ್ಟಾರ್ಗಳನ್ನ ಪಡ್ಕೊಳ್ತಕ್ಕಂತ ಒಂದು ಆಗ್ಬೇಕು. ನಿಮ್ಮ ಕ್ಲಾಸ್ ವೈಸ್ ಯಾಕಲ್ಲ ನೀವು ಏನಪ್ಪಾ ಅಂದ್ರ ಮೊದಲ ಎರಡು ಡಿವಿಷನ್ ಕಂಪೇರ್ ಮಾಡಿದ್ರೆ ಒಂದು ಡಿವಿಷನ್ ಒಳಗೆ ಹೆಚ್ಚು ಮಕ್ಕಳು ಸ್ಟಾರ್ ತಗೊಂಡಾರ ಅನ್ನುವಂಥದ್ದು ಅಲ್ಲಾದ್ರೂ ನಿಮ್ಗೆ ಕಾಂಪಿಟೇಷನ್ ಇರ್ಬೇಕು. ಈಗ ನಮ್ಮಲ್ಲಿ ಎಸ್ ಎಲ್ ಸಿ ಒಳಗ ಯೂಶಲಿ ಹೆಂಗೈತೆ ಅಂದ್ರೆ ಸ್ಟಾರ್ ಪರ್ಫಾರ್ಮೆನ್ಸ್ ನಾವು ಮಾನ್ಯ ಒಂದು ಅಚಾನಕ್ ಬಾಗಲಕೋಟೆ ಕಾರ್ಯಕ್ರಮ ಬಂದಿತ್ತು. ಸೊ ಹೋದ ವರ್ಷ ಚಳಿಗಾಲ ಅಧಿವೇಶನಕ್ಕೆ ಬೆಳಗಾವಿ ವಿಧಾನಸೌಧ ಕರ್ಕೊಂಡು ಹೋಗಿದ್ವಿ. ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಯೂಶುವಲಿ ಎಸ್ ಎಲ್ ಸಿ ಅವ್ರು ನೂರ ಇಪ್ಪತ್ತು ನೂರ ಮೂವತ್ಮೂರು ಮಂದಿ ಇರ್ತಾರೆ. ಹೋದ ವರ್ಷ ನೂರ ಇಪ್ಪತ್ನಾಲ್ಕು ಜನ ಇತ್ತು. ಅದ್ರೊಳಗೆ ನಾವು ಒಯ್ಬೇಕಾಗಿತ್ತು ಐವತ್ತು ಜನ. ಐವತ್ತು ಜನದೊಳಗ ಅರ್ಧ ಪಿ ಯು ಸಿಗೆ ಇತ್ತು ಪಾಲ, ಅರ್ಧ ನಮಗಿತ್ತು. ಸೊ ಹಂಗಿದ್ದಾಗ ನಾವು ಕೆಟಗರಿ ವೈಸ್ ಹೆಂಗ್ ಸೆಲೆಕ್ಟ್ ಮಾಡ್ತೀವಿ ಅಂದ್ರ ಯಾ ಸೊ ಅವ್ರಿಗೆ ಏನಾಗ್ತದೆ, ಇನ್ನುಳಿದಂತವ್ರಿಗೆ ಮೋಟಿವೇಟ್ ಆಗ್ತದೆ. ಈಗ ಮಾನ್ಯ ಬಾಗಲಕೋಟೆಗೆ ಹೋಗುವಂತ ಕಾರ್ಯಕ್ರಮ ಕೂಡ ಬರೀ ಅದೊಂದು ಮಾಲಿನ್ಯ ನಿಯಂತ್ರಣ ಮಂಡಳಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಆದ್ರೆ ಅದರಲ್ಲಿ ಎರಡು ಉದ್ದೇಶಗಳನ್ನು ಸೇರಿಸಿದ್ವಿ ನಾವು. ಒನ್ ಡೇ ಪಿಕ್ನಿಕ್ ಮಾಡಿಬಿಟ್ಟು ಅದರೊಳಗನ ಇದನ್ನ ಇದನ್ನ ಇಲ್ಲಿ ಯಾವ ಹುಡುಗರು ಸೆಲೆಕ್ಟ್ ಮಾಡಿದ್ದೀವಿ ಅಂತಂದ್ರ ಅಲ್ಲಿ ಕೂಡ ಸ್ಟಾರ್ ಪಡೆದಂತ ಮಕ್ಕಳನ್ನ. ಅರ್ಥ ಹಿಂದಿದ್ದವರು ಕೂಡ ಆ ಸ್ಟಾರ್ ಅನ್ನು ಪಡಿಬೇಕು, ಪಡೆದಾಗ ಕೂಡ ನಿಮಗೂ ಒಂದಿಲ್ಲ ಒಂದು ಅವಕಾಶಗಳು ಈ ರೀತಿ ದೊರಕ್ತಾವ. ಆ ಉದ್ದೇಶಕ್ಕಾಗಿ ನಾವು ಮಾಡಿದ್ದದ. ಇವ್ರು ಒಯ್ಬೇಕು ಅಥವಾ ಇಂಥವ್ರು ಬಿಡ್ಬೇಕು ಅನ್ನುವಂತ ಒಂದು ವಿಚಾರಗಳು ನಮ್ಮಲ್ಲಿಲ್ಲ. ಹಾಗಾಗಿ ನೀವು ಯಾವತ್ತೂ ಕೂಡ ಮೈ ಮರೆಯಿರಿ. ಸತತವಾಗಿ ನೀವು ಏನ್ ಮಾಡ್ಬೇಕಂದ್ರ ಈ ದಿಶೆ ಒಳಗೆ ಪ್ರಯತ್ನ ಮಾಡ್ತಾ ಇರ್ಬೇಕು. ಇದ್ರೊಟ್ಟಿಗೆ ನಿಮಗ ನಾವು ಸೆಂಚುರಿ Star award ಕೊಡ್ತೀವಿ ಆನ್ಯುವಲ್ ಡೇ. ಒಂದು ದಿನನೂ ಶಾಲೆಯನ್ನ ತಪ್ಪಿಸದೇ ಇರುವಂತ ಮಕ್ಕಳಿಗೆ ಹೊಸದಾಗಿ ಈಗ ಮೂರನೇ ವರ್ಷ ನಾವು ಇದನ್ನ ಸ್ಟಾರ್ ಕೊಡ್ತಾ ಇರುವಂತದ್ದು. ಮೊದಲನೇ ವರ್ಷ ಮಾಡಿದಾಗ ಕೇವಲ ಎರಡು ವಿದ್ಯಾರ್ಥಿಗಳಿಗೆ, ಎರಡನೇ ವರ್ಷಕ್ಕೆ ಹತ್ತು ಹನ್ನೆರಡು ಬಂದು, ಈ ಸಲ ಅದ್ರ ನಿರೀಕ್ಷೆಯಲ್ಲಿ ಬಹಳ ಜನ ವಿದ್ಯಾರ್ಥಿಗಳು. ಯಾಕಂದ್ರ ಒಂದು ದಿನನೂ ಶಾಲೆಯನ್ನು ತಪ್ಪಿಸ್ತಾ ಅವಾರ್ಡ್ ಅನ್ನ ಆನ್ಯುವಲ್ ಡೇದೊಳಗೆ ಪಡಿಬೇಕನ್ನುವಂತ ಹಂಬಲ ನಿಮ್ಮಲ್ಲಿ ಇದಲ್ಲ. ಅದರೊಟ್ಟಿಗೆ ಶಾಲೆಯಲ್ಲಿ ಕೂಡ ಉತ್ತಮ ಅಭ್ಯಾಸವನ್ನು ಮಾಡಿ ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸಿ ಸಂಸ್ಥೆ ತಮಗ ಪ್ರೋತ್ಸಾಹನ ಮತ್ತು ಸನ್ಮಾನ ಪುರಸ್ಕಾರ ಏನ್ ಮಾಡ್ತದಲ್ಲ ಅದಕ್ಕೆಲ್ಲವಕ್ಕೂ ತಾವೆಲ್ಲ ಭಾಜನರಾಗಬೇಕು. ಎಷ್ಟು ಜನ ವಿದ್ಯಾರ್ಥಿಗಳು ಪ್ರೈಸ್ ಪಡೆದ್ರು, ಎಷ್ಟು ಜನ ಡಬಲ್ ಆದ್ರೂ ಕೂಡ ಪ್ರೈಸ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡೋ ಸಂದರ್ಭದೊಳಗೆ ನಾವು ಡಿವೈಡ್ ಮಾಡಿ ಮಾಡಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಹೇಳಿದ ಇಬ್ರು ಬಂದಾರಲ್ಲ, ಒಬ್ಬರಿಗೆ ಹತ್ತು ಸಾವಿರ ಕೊಡಿದ್ರೆ ಇಬ್ಬರಿಗೂ ಹತ್ತು ಹತ್ತು ಸಾವಿರ. ಸೊ ಇಂಥ ಒಂದು ಉದ್ದೇಶವನ್ನ ಈ ಸಂಸ್ಥೆ ಇಟ್ಕೊಂಡದ. ಅದಕ್ಕ ತಾವೆಲ್ಲರೂ ಸತತವಾಗಿ ಅಧ್ಯಯನಶೀಲರಾಗಬೇಕು. ಆ ಮುಖೇನ ನಮ್ಮ ಸಂಸ್ಥೆ ನಡೆಸ್ತಕ್ಕಂತ ಈ ಒಂದು ಅದ್ದೂರಿ ಸಮಾರಂಭದ ಆ ಸಮಾರಂಭದಲ್ಲಿ ತಾವೆಲ್ಲರೂ ಸನ್ಮಾನಿತರಾಗಿ ಈ ಒಂದು ಸ್ಟಾರ್ ಅನ್ನ ಪಡ್ಕೋಬೇಕು ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ವಂದನೆ.
ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಮುಖ್ಯ ಗುರುಗಳಿಗೆ ಧನ್ಯವಾದಗಳು. ಈಗ ಕಾರ್ಯ.
ನಮ್ಮ ಸಂಸ್ಥೆಯ ಪ್ರಿನ್ಸಿಪಾಲರಾದಂಥ ವೈ ಪಿ ಹೊಟ್ಟಿ ಗುರುಗಳೇ ಹಾಗೂ ಮುಖ್ಯ ಗುರುಗಳಾದಂಥ ಬುದ್ಧಾರ್ ಸರ್ ಅವರೇ, ಎಲ್ಲ ಶಿಕ್ಷಕ ಮಿತ್ರರೇ, ಶಿಕ್ಷಕಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಈ Star awarding function introduce ಮಾಡಿದಾಗ ಇದನ್ನು ಆರಂಭಿಸಿದೆವು ಆರು ವರ್ಷದ ಕೆಳಗೆ. ಅವಾಗ ನಮ್ಮ ತಲೆಗೆ ಏನಿತ್ತು ಅಂದ್ರೆ, ಹುಡುಗರಿಗೆ ಸ್ಪರ್ಧಾ ಮನೋಭಾವ ಬೆಳಿಬೇಕು ಅನ್ನೋದೇ ಇದ್ರ ಮುಖ್ಯ ಗುರಿ. ಸ್ಪರ್ಧೆ ಜೀವನದ ಎಲ್ಲ ಹಂತದೊಳಗೆ ಸ್ಪರ್ಧೆ ಇರ್ತೈತಿ. ಈಗ ಸರ್ ಬುದ್ಧಾರ್ ಸರ್ ಹೇಳುವ ಹೊತ್ನ್ಯಾಗ ಹೇಳಿದ್ರು, ಯಾವುದೋ ಒಂದು ಹುಡುಗ ಬರೀ ಒಂದು ಮಾರ್ಕ್ಸ್ ಅವಂಗ ಬರ್ಬೇಕಾದ ಸ್ಟಾರ್ ಬರ್ಲಿಲ್ಲ ಅಂತ. ನಿಮಗೆ ನಾಳೆ ಎಲ್ಲೋ ಒಂದು ಬ್ಯಾಂಕಿನೊಳಗೋ ಅಥವಾ ಎಲ್ಲೋ ಒಂದು ಜಾಬಕ್ಕೆ ಅಪ್ಲೈ ಮಾಡಿದಾಗ ಅಲ್ಲಿ ಒಂದ ಮಾರ್ಕ್ಸನು ಕೂಡ ಬಹಳ ಕೌಂಟ್ ಆಕತಿ. ಒಂದು ಮಾರ್ಕ್ಸ್ ಕಡಿಮೆ ಇದ್ರೆ ನೀವು ಬೇರೆ ಕ್ಯಾಟಗರಿಯಾಗಿ ಬರ್ತೀರಿ, ಹೌದು? ಹಂಗಾಗಿ ಅವಾಗ ನಿಮ್ಗೆ ಕೈಗೆ ಬರ್ಬೇಕಾದಂತ ಅವಕಾಶ, ಉದ್ಯೋಗ ಅವಕಾಶ ತಪ್ಪಿ ಹೋಗತಿ. ಇದನ್ನ ವಿದ್ಯಾರ್ಥಿಗಳು ಈಗಿಂದನ ಅರ್ಥ ಮಾಡ್ಕೊಳ್ಳಿ. ಸ್ಕೂಲ್ನಾಗ ಇರುವ ಹೊತ್ನ್ಯಾಗನ ಮಕ್ಕಳಿಗೆ ಇದ್ರದ ಅರಿವು ಇರಬೇಕು. ನಾವು ಹೆಂಗ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಅದಕ್ಕೆ ಮಕ್ಕಳು ಎರಡು ಮೂರು ರೀತಿ ಸ್ಪರ್ಧೆಗಳನ್ನ ವರ್ಷ ನಡೆಸ್ತೀವಿ. ಒಂದು ಅಕಾಡೆಮಿಕ್, ಅಂದ್ರೆ ಶೈಕ್ಷಣಿಕ ಆ, ಸಂಬಂಧಪಟ್ಟಂತ ಸ್ಪರ್ಧೆಗಳು. ಇದು ಒಂದು ಅಂಥದನ್ನ ನೀವೇನು ಪರ್ಫಾರ್ಮೆನ್ಸ್ ಮಾಡಿರ್ತೀರಿ, ಪರೀಕ್ಷೆ ಒಳಗೆ ಏನ್ ನಿಮ್ದು ಆ, ಫಲಿತಾಂಶ ಇರ್ತೈತಿ, ಅದನ್ನ ಆಧಾರ ಇಟ್ಕೊಂಡು ಕೊಡುವಂತ ಈ ಸ್ಟವ ಸ್ಟಾರ್ಗಳು. ಇನ್ನ ದೈಹಿಕವಾಗಿ ಮಕ್ಕಳು ಆಟ ಪಾಠಗಳಲ್ಲಿ ಬೇರೆ ಬೇರೆ ಮಟ್ಟದೊಳಗೆ, ಅದು ತಾಲೂಕ ಇರ್ಬೋದು, ಜಿಲ್ಲಾ ಇರ್ಬೋದು ಅಥವಾ ರಾಜ್ಯ ಮಟ್ಟ ಇರ್ಬೋದು. ನಮ್ಮಲ್ಲಿ ಕೆಲವೇ ಕೆಲವು ಹುಡುಗರು ರಾಜ್ಯ ಮಟ್ಟಕ್ಕೂ ಹೋಗ್ತಾವ. ಅವ್ರ ಫೋಟೋಗಳನ್ನ ಹಾಕಿ ನೋಡ್ರಿ ನಾವು ಹೊರಗಡೆ ಅಲ್ಲಿ ಎಂಟ್ರೆನ್ಸ್ ಒಳಗೆ ಯಾರ್ಯಾರು ಅಂತ ಅಚೀವ್ಮೆಂಟ್ ಮಾಡ್ಯಾರ ಸ್ಪೋರ್ಟ್ಸ್ ಒಳಗೆ, ಅವ್ರದ್ದು ನಾವು ಹೈಲೈಟ್ ಮಾಡಿದ್ವು. ಯಾರ ನಮ್ಮ ಸಾಲಿಗೆ ಬಂದ್ರೆ ಅವು ಮಕ್ಕಳ ಚಿತ್ರಗಳನ್ನ ನೋಡಿ, ಅವ್ರ ಫೋಟೋಗಳನ್ನ ನೋಡಿ ಅವ್ರಿಗೆ ನಾವು ಹಿಂಗೇನಾರ ಮಾಡ್ಬೇಕಲ್ಲ, ನಾವು ಈ ತರ ಮಾಡಿದ್ವು ಅಂದ್ರೆ ನಮಗೂ ಆ, ರಿಕಗ್ನಿಷನ್ ಅಂದ್ರೆ ರಾಷ್ಟ್ರ ಮಟ್ಟದೊಳಗೆ ನಮ್ಮನ್ನು ಗುರುತಿಸ್ತಾರೋ ಅಟ್ಟ ಅಲ್ಲದೆ ಜಾಬ್ದೊಳಗೆ ಜಾಬ್ ಪಡೆಯೋದ್ನಾಗ ಕೂಡ ಅವು ಕನ್ಸಿಡರ್ ಆಕಾವು. ಇದನ್ನು ನೆನಪಿಟ್ಕೋಬೇಕು ಮಕ್ಕಳು. ಅದಕ್ಕಾಗಿ ಆ ಸ್ಪೋರ್ಟ್ಸ್ನೊಳಗೂ ಕೂಡ ನೀವು ಸ್ಪರ್ಧೆ ಭಾಗವಹಿಸ್ತಾ ಇರಬೇಕು. ಇದಲ್ಲ ನಾವು ಡ್ಯಾನ್ಸ್ ಪ್ರೋಗ್ರಾಮ್ಗಳು, ಹಾಡಿನ ಸ್ಪರ್ಧೆಗಳು ಮತ್ತು ನಾಟಕ ಸ್ಪರ್ಧೆಗಳು, ಇವು ಇತರ ಇತರೆ ಕಾರ್ಯಕ್ರಮಗಳು, ಇಂಥವುಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಅವು ತಾಲೂಕಾ ಮಟ್ಟದೊಳಗಿರ್ತಾವು, ಆ, ಪ್ರತಿಭಾ ಕಾರಂಜಿ ಅಂತ. ಆಮೇಲೆ ನಮ್ಮಲ್ಲೇನೂ ಕೂಡ ನಾವು ಒಂದು ಕಾರ್ಯಕ್ರಮ, ಪ್ರಭು ಅವಾರ್ಡ್ ಅಂತ ಹೇಳೋದು ಒಂದು ಕಾರ್ಯಕ್ರಮ ಮಾಡ್ತೀವಿ, ನಿಮಗೆ ಗೊತ್ತಿರ್ಬೇಕದು. ಅದು ಕಾಂಪಿಟಿಷನ್, ಅದು ಬೇರೆ ಏನಲ್ಲ. ಹಾಡಿನೊಳಗೆ ಕಾಂಪಿಟೇಷನ್ ಇರ್ತೈತಿ, ಡ್ಯಾನ್ಸ್ನೊಳಗೆ ಕಾಂಪಿಟೇಷನ್ ಇರ್ತೈತಿ. ಮಕ್ಕಳು ಎಲ್ಲ ತಮ್ಮ ಶಕ್ತಿ ಏನೈತಿಲ್ಲ, ತಮ್ಮಲ್ಲಿರುವಂತಹ ಆ, ಕಲೆಯನ್ನ ಹೊರಗೆ ಹಾಕ್ಲಿಕ್ಕೆ ಅದೊಂದು ಪ್ಲಾಟ್ಫಾರ್ಮ್. ಹಂಗ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳು ಬೇರೆ ಬೇರೆ ಉದ್ದೇಶಕ್ಕಾಗಿ ನಮ್ಮ ಆ, ಶಾಲೆ ಒಳಗೆ ಇವು ಎಲ್ಲವನ್ನ ನಾವು ಒದಗಿಸ್ತಾ ಬಂದದ್ದು. ಮಕ್ಕಳು ಇದ್ರ ಲಾಭ ಪಡಿಬೇಕು. ಇನ್ನೂ ಉನ್ನತ ಹೆಚ್ಚಿನ ಅಂಕಗಳನ್ನ ಗಳಿಸಿ, ಎಲ್ಲಕ್ಕಿಂತ ಹೆಚ್ಚಿನ ಅಂದ್ರೆ ಅಕಾಡೆಮಿಕ್ ಅಚೀವ್ಮೆಂಟ್. ನೀವು ಪರೀಕ್ಷೆ ಒಳಗೆ ಏನು ಮಾರ್ಕ್ಸ್ ತಗೋತೀರ, ಅದ ನಿಜವಾಗಿಯೂ ಎಲ್ಲದಕ್ಕಿಂತ ಸುಪೀರಿಯರ್. ಅದರ ಬಗ್ಗೆ ಎರಡನೇ ಮಾತಿಲ್ಲ.
ಲಕ್ಷ್ಯ ಕೇಳಿದ್ರಿ ಅಂತಂದ್ರೆ ಈ ನಡೆದಂತ ಕಾರ್ಯಕ್ರಮಕ್ಕೆ ಏನು ಇದರ ಸಾರ್ಥಕತೆ ಗೊತ್ತಾಗೈತೆ. ಇವತ್ತಿನ ಈ ಸ್ಟಾರ್ ಅವಾರ್ಡಿಂಗ್ ಶುಭ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂಥ ಡಾಕ್ಟರ್ ಎಸ್ ಎಸ್ ಕೂಲಿ ಸರ್ ಅವರೇ, ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂಥ ಭೂತಾಯಿ ಸರ್ ಅವರೇ, ನನ್ನ ಎಲ್ಲ ಶಿಕ್ಷಕ ಮಿತ್ರರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ನನ್ನ ಮುದ್ದಿನ ಸ್ಟಾರ್ಗಳೇ, ನಕ್ಷತ್ರಗಳೇ, ಈ ಕಾರ್ಯನ ಆಗಲೇ ನಮ್ಮ ಮುಖ್ಯ ಗುರುಗಳಾದಂಥ ಭೂತಾಯಿ ಸರ್ ಅವರಾಗ್ಲಿ ಅಥವಾ ಕೂಲಿ ಸರ್ ಅವರಾಗ್ಲಿ ಈಗಾಗಲೇ ತಮಗೆ ಸವಿಸ್ತಾರವಾಗಿ ಹೇಳಿದ್ದಾರೆ.
ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನೀವು ಶೈಕ್ಷಣಿಕವಾಗಿ ಆಗಲಿ, ಸಾಂಸ್ಕೃತಿಕವಾಗಲಿ, ಕ್ರೀಡಾ ವಿಭಾಗದಲ್ಲಾಗಲಿ ಈ ನಿಮ್ಮ ಪ್ರಯತ್ನದಿಂದ, ಸತತ ಪ್ರಯತ್ನದಿಂದ ನೀವು ಪಡೆಯುವಂತ ಏನದ ಫಲಿತಾಂಶ ಇರ್ತೈತಲ್ಲ, ರಿಸಲ್ಟ್, ಅದಕ್ಕೆ ತಕ್ಕದಾದ ಮನ್ನಣೆ ಸಿಗ್ಬೇಕಲ್ಲ. ವಿದ್ಯಾರ್ಥಿಗಳಿಗೆ ಏನು ಪ್ರೋತ್ಸಾಹ ಸಿಗಬೇಕು, ಇದೊಂದು ಮೋಟಿವೇಶನಲ್ function ಬೇಕು. ನಿಮಗೆ ಮೋಟಿವೇಶನ್ ಸಿಕ್ತು ಅಂತಂದ್ರೆ ಒಬ್ಬ ವಿದ್ಯಾರ್ಥಿಯನ್ನು ನೋಡಿ ಹತ್ತು ಮಂದಿ ಕಲಿತಾರೆ. ಅದರ ಸಲುವಾಗಿ ನಮ್ಮ ಈ ಶಾಲೆಯಲ್ಲಿ ವಿನೂತನ ವಿನೂತನವಾದಂತಹ ಒಂದು ಈ Star ಅವಾರ್ಡಿಂಗ್ ಕಾರ್ಯಕ್ರಮವನ್ನು ಈ ಕನಿಷ್ಠ ಆರು ವರ್ಷಗಳಿಂದ ನಾವು ಇದನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ.